ಬಹಳಷ್ಟು ಜನರಲ್ಲಿ ಕಣ್ಣಲ್ಲಿ ನೀರು ಬಂತು ಅವ್ರಿಗೆ ಮಾಡಕ್ಕೆ ರಗಡ್ ಕೆಲಸ ಅದಾವ ಆದ್ರೆ ನನ್ನವರು ನಮ್ಮೂರವರು ಬಹಳಷ್ಟು ಜನ ಕಷ್ಟದಲ್ಲಿದ್ದಾರೆ ಅಂಥವ್ರಿಗೆ ನಾನು ಸಹಾಯ ಆಗ್ಬೇಕಂತ ಹೇಳಿ ಪ್ರತಿ ದಿವಸ ಇಲ್ಲಿ ಬಂದು ಕುಂತಿರ್ತಾರೆ ಇಂಥವ್ರ ಬಗ್ಗೆ ಅವರು ಮಾತಾಡ್ತಾರೆ ಯಾರೋ ರೊಕ್ಕ ಕೊಟ್ಟಾರ ರೊಕ್ಕ ಕೊಟ್ಟು ಇಲ್ಲಿ ಕುಡಿಸಿದಾರಂತೆ ಏನು ಬೇರೆ ಕೆಲಸ ಇಲ್ಲ ನಮಗೆ ಬರೀ ಇದನ್ನೇ ಮಾಡ್ಕೊಂಡು ಕುಡ್ದದ ಮತ್ತು ಮೊನ್ನೆ ನಾವೆಲ್ಲ ಮಾತಾಡಿ ಹೋದಾಗ ಅವರು ಹಿಂಬಾಲಕರೆಲ್ಲ ಭಾಳಷ್ಟು ಮಂದಿ ಮಾತಾಡಿದರು ಏ ಇವ್ರು ಆಧಾರ್ ಕೊಂಡು ಆಪ್ರೇಷನ್ ಮಾಡ್ತಾರಂತ ಆಧಾರ್ ಕಾರ್ಡ್ ತೊಗೊಂಡು ಬೇರೆ ಕಡೆ ಹೋಗಿ ಆಪ್ರೇಷನ್ ಮಾಡ್ಕೊಂಡು ಯಾರು ಬ್ಯಾಡಂದ್ರೆ ನಿಮಗೆ ಏನು ನಾವು ಒಬ್ಬನೇ ಇದೀವಿ ಯಾಕೆ ರೀ ಅರವಿಂದ್ ಕುಲ್ಕೊಂಡವ್ರು ಮಾತಾಡೋದು ಅದಕ್ಕೊಂದು ಇತಿಮಿತಿ ಇರಬೇಕು ಯಾವ ರೀತಿ ನಾವು ಮಾತಾಡಬೇಕಂತ ಹೇಳಿ ಅದಕ್ಕೆ ಮೂರು ಕಿಲೋಮೀಟರ್ ದಾಟಿ ಒಂದು ಜಾಗ ನೋಡ್ಯಾರ ಆ ಜಾಗದೊಳಗೆ ಮನೆ ಕಟ್ಟಿ ಕೊಡ್ತೀನಿ ಅಂತಂದರೆ ಅದು ಬೇಡ ಸೊಸೈಟಿಯಿಂದ ಒಂದು ಚಲೋ ಹೊಲ ಅದ ಅದು ಹೊಲ ಖರೀದಿ ಮಾಡಿರಿ ಎಲ್ಲರಿಗೂ ಪ್ಲಾಟ್ ಹಾಕಿ ಅದನ್ನ ಎಣ್ಣೆ ಮಾಡಿ ಅಲ್ಲೇ ಮನೆ ಕಟ್ಟಿಕೊಡುವಂಥ ಕೆಲಸ ನೀವು ಮಾಡಿರಿ ಅಂತ ಹೇಳಿ ತಮ್ಮೆಲ್ಲರ ಮೂಲಕ ನಾನು ಅವರಿಗೆ ನಿವೇದನೆ ಮಾಡ್ಕೊತೇನೆ ಡಿಟೇಲ್ ಆಗಿ ಹೇಳ್ತೀನಿ ನಮ್ಮದೇ ಊರದವರು ನಾವೇ ಇಲ್ಲಿ ಮನಿ ಮಾತೈತಿ ಇದೇನು ಪಕ್ಷಪಾತಿ ಇಲ್ಲ ಯಾವುದೂ ಪಾರ್ಟಿ ಜೆಂಡಾ ಹಿಡ್ಕೊಂಡು ಬಂದಿಲ್ಲ ಯಾವ್ದಾರ ಪಾರ್ಟಿ ನಾವು ಸಿಂಬಲ್ ಹಾಕಿವನ್ ಯಾವುದೂ ಹಾಕಿಲ್ಲ ಯಾವುದಾದ್ರೆ ಪಾರ್ಟಿ ಪರವಾಗಿ ನಾವು ಮಾತಾಡ್ತೀವನ್ ಅದನ್ನೂ ಇಲ್ಲ ಊರಿನ ಮಾತೈತಿ ಊರಾಗಿ ಎಂಥ ಒಂದು ಸಮಸ್ಯೆ ಆಗ್ಯದ ಊರಾಗ ಒಂದು ಅದನ್ನೇನು ಅದನ್ನ ನಾಲ್ಕು ಮಂದಿ ಕುಡಿಸಿ ಕರೆದು ಬಗೆಹರಿಸೋ ಒಂದು ಸಣ್ಣ ಕೆಲಸ ಇತ್ತು ನಮ್ಮದೊಂದು ಏನೇ ಇರಲಿ ಅದ್ರ ಸಲುವಾಗಿ ಈಗ ಬಡವರು ಸಾಯಿ ಹೊಡೆಯುವಂಥ ಇಂಥ ಕೆಲಸ ಮಾಡಬಾರ್ದಾಗಿತ್ತು ಯಾರೋ ಒಂದು ನಾಲ್ಕು ಮಂದಿ ಸುಪ್ರೀಂ ಇವರು ಪಂಚಾಯಿತಿ ಮೆಂಬರ್ಗಳು ಹೇಳ್ತಾರೆ ಯಾರೋ ಒಂದು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಹೇಳ್ತಾರ ಇವ್ರನ್ನೆಲ್ಲ ಮಾತು ಕೇಳಿ ಇಂಥ ಒಂದು ಅನಾಹುತ ಮಾಡುವಂಥ ಅವಶ್ಯಕತೆ ಇರಲಿಲ್ಲ ಇವರು ಪಂಚಾಯಿತಿಯವರು ಇಂಥ ಏನು ಸುಪ್ರೀಂ ಕೋರ್ಟ್ ಜಡ್ಜ್ ಅಂದ್ಕೊಂಬಿಟ್ಟಾರೆ ಮೊನ್ನೆ ಕೂಡ ಹೇಳಿದೆ ಟರಾವ್ ಮಾಡ್ತಾರೆ ಯಾರು ಪರ್ಮಿಷನ್ ಕೊಟ್ಟರೆ ಟರಾವ್ ಮಾಡ್ಲಿಕ್ಕೆ ಟರಾವ್ ಮಾಡಿ ಪ ಪಿ ಡಬ್ಲ್ಯೂ ಡಿ ಅವರಿಗೆ ನೋಟಿಸ್ ಕಳಿಸ್ತಾರ ಇದು ತೆರವುಗೊಳಿಸ್ರಿ ಅಂತೇಳಿ ತಾವೇ ಒಂದು ಇದರಲ್ಲಿ ಬರೆದು ಕೊಟ್ಟಾರ ಪಿ ಡಬ್ಲ್ಯೂ ಡಿ ಅವ್ರದ್ದು ಏನೂ ಜಾಗ ಇಲ್ಲ ಅಂತ ತಾವೇ ಬರೆದು ಕೊಟ್ಟಾರ ಇದು ಎಂತ ವಿಪರ್ಯಾಸ ಇದು ಏನು ಯಾರು ತುಗ್ಲಕ್ಕೆ ದರ್ಬಾರ್ ಆಗಿದೆ ಇವತ್ತೆಲ್ಲ ನಾವು ಯಾವುದೇ ನಿಯಮ ಉಲ್ಲಂಘನೆ ಒಂದು ನೋಟಿಸ್ ಕೊಟ್ಟು ಅವ್ರಿಗೆ ಸುಳ್ಳು ಹೇಳ್ಯಾರೋ ಮಿನಾ ಯಾರು ನೋಟಿಸ್ ಬರ್ತಾವೋ ಅದರ ಉತ್ತರ ಕೊಡತ್ತೆ ಅದು ಮೊನ್ನೆ ನೋಟಿಸ್ ಏನೇ ಏಳು ದಿವಸ ಅನ್ನೋದ್ರೆ ಎಂಟು ದಿವ್ಸಕ್ಕೆ ಇವ್ರು ಡೆಮಾಲಿಸಿ ಕೈ ತೊಗೊಂಡ್ರು ಮತ್ತೆ ಇಷ್ಟ ಆದರೂ ಕೂಡ ಜಿಲ್ಲಾಡಳಿತ ಇದಕ್ಕೆ ಮಧ್ಯ ಪ್ರವೇಶ ಮಾಡ್ಬೇಕಾಗಿತ್ತು ಈ ವಿಷಯದಾಗ ಮೂರು ಬಾರಿ ಡಿ ಸಿ ಅವ್ರಿಗೆ ಮಾತಾಡಿದೆವು ಮತ್ತು ಮನವಿನೂ ಕೊಟ್ಟಿದ್ದಾಗ್ಯದ ಮತ್ತು ಜಡ್ ಪಿ ಸಿ ಓಸ್ ಅವ್ರಿಗೆ ಸಿ ಓರಿಗೂ ಕೂಡ ನಿನ್ನೆ ಮಾತಾಡಿದೆವು ನಿನ್ನೆ ಮೊನ್ನೆ

ಕಷ್ಟ ಎರಡು ಇಷ್ಟು ತೊಂದರೆ ಅದ ನೀವು ದಯವಿಟ್ಟಾಗಿ ನೋಡ್ರಿ ಹೆಣ್ಮಕ್ಳಿಗೆ ಇಷ್ಟು ತೊಂದರೆ ಅದ ಮೂರು ರಾತ್ರಿ ಎರಡು ಮೂರು ರೂಪಾಯಿ ಸ್ನಾನ ಮಾಡ್ತಾರ ಎರಡು ಮೂರು ರೂಪಾಯಿ ಬಂದ್ಬೋದು ಅವತ್ತು ಜಗ್ಗಿ ಪೂಜೆ ಮಾಡ್ಲಕ್ಕಂತಾರ ರೊಟ್ಟಿ ಮಾಡ್ಲಕ್ಕಾರ ಒಬ್ಬ ಎಡಮ ಜಾಕ ಮಾಡ್ಲಕ್ಕಾರ ಬಂದ್ ಹೊಡ್ದು ಹಿಂದ ಅವಶ್ಯಕತೆ ಏನಿತ್ತು ಹಾಲಿ ಕಟ್ಕೊಂಡು ಮಾಡ್ತಾರೆ

ಪೆಟ್ಟಿ ಹಾಕ್ಬೇಕು ಆಮೇಲೆ ಇದ್ರೊಳಗೆ ಜಿಲ್ಲಾ ಆಡಳಿತ ಮತ್ತೆ ಪ್ರವೇಶಿಸಬೇಕು ಸಂಬಂಧಿಸಿದ ಅಧಿಕಾರಿಗಳು ಏನು ಜೆ ಸಿ ಬಿ ತಗೊಂಡು ಹಿಟಾಚಿ ತೊಗೊಂಡು ಏನು ಹೊಡೆದಾರಲ್ಲ ಆ ಮನೆಗಳ ಬಡವರ ಹೃದಯಕ್ಕೆ ಏನು ಟಚ್ ಮಾಡ್ಯಾರಲ್ಲ ಅವ್ರ ಮೇಲೆ ಕ್ರಮ ಅಲ್ಲಿ ಹಾಂ ನಮ್ಮ ಬೇಡಿಕೆ ಆಮೇಲೆ ಜಿಲ್ಲಾಡಳಿತ ಕಂಪಲ್ಸರಿ ಏನಪ್ಪಾತು ಮತ್ತೆ ಪ್ರವೇಶಿಸಿ ಇವತ್ತು ನಂದವರ ಕಣ್ಣೀರು ವರ್ಸಬೇಕು ಇಂಥ ಹಬ್ಬದಾಗ ನಾವು ನೋವು ಅಂತ ಯಾರಿಗೂ ಮಾಡಿಲ್ಲ ನಾವೇ ಹೋಗಿ ಅಧ್ಯಕ್ಷ ಅಧ್ಯಕ್ಷ ಪಿಡಿಒದ ಅವಾಗ ಲ್ಯಾನ್ ತೋರಿಸಿದ್ವಿ ಅಲ್ಲಿವರಿಗೆ ಯಾರಿಗೆ ಮಾಹಿತಿ ಇರಲಿಲ್ಲ ರೋಡ್ ಬಗ್ಗೆ ಯಾರಿಗೂ ಮಾಹಿತಿ ಇಲ್ಲ ಬರೇ ನೋಟಿಸ್ ಬಂದಿದ್ದೀವಿ ಎಲ್ಲ ನೋಟಿಸ್ ರೈತರ ಸರ್ ನೋಟಿಸ್ ಬದ್ಲಕ್ಕೆ ಯಾರಿಗ ಬರ್ತದ ಹೇಳಿ ಯಾರಿಗಾರು ವಿದ್ಯಾವಂತರ ತೋರಿಸಿದ್ರು ನೋಟಿಸ್ ಅಂತರ್ಸ ಅವಾಗ ನಾವು ಅದನ್ನು ಕೇಳಬೇಕಾಗ್ತದೆ ಅದ್ರ ಹಿಂದಿನ ದಿವಸ ಕುರ್ತಾ ನಮ್ಗೊಂದು ಇದು ಹಾಕೊಂಡ್ರೆ